2014 ಜೂನ್ನಲ್ಲಿ 9 ರೂಪಾಯಿ 48 ಪೈಸೆ ಆಯಿತು.
ಬಿಯಾಂಡ್ ಬ್ಯಾಂಗ್ಳೂರ್ಗೆ ನಾವು ಮಾಡಿಸ್ಕೊಡ್ತಾ ಇದ್ದೀವಿ. ಈಗ ನಿನ್ನೆ ನೋಡಿ, ಇನ್ಫೋಸಿಸ್ನವರು ಕೂಡ ಈಗ ನಿನ್ನೆ ಸ್ಪೆಷಲ್ ಇನ್ಸೆಂಟಿವ್ಸ್ ಕೊಟ್ಟು, ಹಿಂದೆ ಏನು ಅವರು ಅಲ್ಲಿ ಜಾಗ ಖರೀದಿ ಮಾಡ್ತಕ್ಕಂಥ
उत्तर कन्नड़ कर्नाटका से श्रीलता राजीव हेगड़े जी हमारी।
For me, symbolizes transparency, simplicity, and perseverance. I'm sure you use these values and fight for these values in your life.
Petrol diesel ಬೆಲೆ ಏರಿಕೆ ಪರ ಹೋರಾಡುತ್ತಿರುವ ಬಿಜೆಪಿಯ ವಿರುದ್ಧ ಗುಡುಗಿದ cmsiddaramayya.
Narendra Modi ಅಧಿಕಾರಕ್ಕೆ ಬಂದಾಗ ಪೆಟ್ರೋಲ್ ಮೇಲೆ ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಎಷ್ಟಿತ್ತು ಗೊತ್ತಾ? ಗೊತ್ತಾ ನಿಮಗೆ? ಸುಮ್ಮನೆ ನೀವು ಅವ್ರು ಹೇಳ್ದದ್ದೇ ಬರೆದು ಬಿಡೋದು ಹೊತ್ತಿಗೆ. ಎಷ್ಟಿತ್ತು? 9 ರೂಪಾಯಿ 48 ಪೈಸೆ ಇತ್ತು. ಎಷ್ಟು? Central excise duty on petrol 2014 ಜೂನ್ನಲ್ಲಿ 9 ರೂಪಾಯಿ 48 ಪೈಸೆ ಆಯಿತು. ಮೇ 2020ಕ್ಕೆ 32 ರೂಪಾಯಿ 98 ಪೈಸೆ ಆಯಿತು. 20 ಮೇಗೆ ಎಷ್ಟಾಯಿತು ಗೊತ್ತಾ? ಎಷ್ಟು? 32 ರೂಪಾಯಿ 98 ಪೈಸೆ. ಆಗ ಪ್ರತಿಭಟನೆ ಮಾಡಿದ್ರೆ ಇವರು, ಕರ್ನಾಟಕದ ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ರೇನ್ರಿ? ಅದರಿಂದ ಜನಸಾಮಾನ್ಯರಿಗೆ ಹೊರೆಯಾಗಲಿಲ್ವಾ? ಬಡವರ ಮೇಲೆ ಹೊರೆಯಾಗಲಿಲ್ವಾ? ಡೀಸೆಲ್ ಮೇಲೆ ಎಷ್ಟಿತ್ತು ಗೊತ್ತಾ? 2014 ಜೂನ್ನಲ್ಲಿ 3 ರೂಪಾಯಿ 56 ಪೈಸೆ. ಅದೆಷ್ಟಾಯಿತು ಗೊತ್ತಾ? 31 ರೂಪಾಯಿ 83 ಪೈಸೆ ಆಯಿತು. ಫ್ರಮ್ 3 ರೂಪಾಯಿ 56 ಪೈಸೆಯಿಂದ 31 ರೂಪಾಯಿ 83 ಪೈಸೆ, ಸುಮಾರು 28 ರೂಪಾಯಿ 27 ಪೈಸೆ ಹೆಚ್ಚು ಮಾಡಿದ್ರು.
28 ರೂಪಾಯಿ 27 ಪೈಸೆ ಹೆಚ್ಚು ಮಾಡಿದ್ರು. ಆಗ ಮಾತಾಡಿದ್ರೆ ಇವರು ಬಡವ್ರ ಪರವಾಗಿರೋರು, ಇವರು ರೈತರ ಪರವಾಗಿರೋರು, ಸಾಮಾನ್ಯ ಜನರ ಪರವಾಗಿರೋರು ಮಾತಾಡಿದ್ರೆ 23.50 ಪೈಸೆ ಜಾಸ್ತಿ ಆಯಿತು ಪೆಟ್ರೋಲ್ಗೆ, 23 ರೂಪಾಯಿ 50 ಪೈಸೆ ಜಾಸ್ತಿ ಆಯಿತು. ಆಗ ಮಾತಾಡಲಿಲ್ಲ. 27 ರೂಪಾಯಿ ಡೀಸೆಲ್ ಜಾಸ್ತಿ ಆದಾಗ ಮಾತಾಡಲಿಲ್ಲ.
ಬೆಂಗಳೂರಿಗೆ ಒತ್ತು ನೀಡಿ ಉತ್ತರ ಕರ್ನಾಟಕ ಭಾಗಗಳಲ್ಲಿ ಕೈಗಾರಿಕೆಗಳ ಬೆಳವಣಿಗೆಗೆ ಉತ್ತೇಜನ ನೀಡುತ್ತೇವೆ: ಸಚಿವ ಎಂಬಿ ಪಾಟೀಲ್.
ಬಿಯಾಂಡ್ ಬ್ಯಾಂಗ್ಳೂರ್ಗೆ ನಾವು ಮತ್ತು ಕೊಡ್ತಾ ಇದ್ದೀವಿ. ಏನ್ರಿ, ಈಗ ನಿನ್ನೆ ನೋಡಿ ಇನ್ಫೋಸಿಸ್ನವರು ಕೂಡ ಈಗ ನಿನ್ನೆ ಸ್ಪೆಷಲ್ ಇನ್ಸೆಂಟಿವ್ಸ್ ಕೊಟ್ಟು ಹಿಂದೆ ಏನು ಅವರು ಅಲ್ಲಿ ಜಾಗ ಖರೀದಿ ಮಾಡಿದ ಖರ್ಚು ಇದು ಮಾಡಿರಲಿಲ್ಲ ಅಂತೇಳಿ ಅಸೆಂಬ್ಲಿಯಲ್ಲಿ ಕ್ವಶನ್ ಆಗಿತ್ತು. ಅವ್ರು ನಾನು ಕರೆದು ಮಾತಾಡಿದ್ದೆ. ಅವರು ಕೂಡ ಸ್ಪಂದಿಸಿ ಈಗ ಇನ್ಸೆಂಟಿವ್ಸ್ ಕೊಟ್ಟು ಇವತ್ತು ಉತ್ತರ ಕರ್ನಾಟಕದಲ್ಲಿ ಇವತ್ತು ಹುಬ್ಳಿಯಲ್ಲಿ ಇದು ಕೊಡ್ತಾ ಇದ್ದಾರೆ. ಏರೋಸ್ಪೇಸ್ ಅಂಡ್ ಡಿಫೆನ್ಸ್ನಲ್ಲಿ ಇವತ್ತೊಂದು ದಿವಸ ನಾವು ಅಲ್ಲಿ ಬೆಲ್ಗಾಮ್ನಲ್ಲಿ ಇದು ಮಾಡ್ತಾ ಇದ್ದೀವಿ. ಇನ್ನು ಭಾಳಷ್ಟು ಇಂಡಸ್ಟ್ರೀಸ್ ಕೂಡ ಇವತ್ತು ದಿವಸ ನಾವು ಏನೋ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ MSME ಇದರಲ್ಲಿ ಪ್ರಾಡಕ್ಟ್ ಡೆವಲಪ್ಮೆಂಟ್ಸ್ ಏನಾದರೂ ಕಾಂಪೋನೆಂಟ್ಸ್ ಡೆವಲಪ್ಮೆಂಟ್ಗೆ ಹೆಚ್ಚಿಗೆ ನಾವು ಕೊಡಬೇಕು. ಯಾಕಂದರೆ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗೋದೇ ಸ್ಮಾಲ್ ಆ್ಯಂಡ್ ಮೀಡಿಯಂ ಇದರಲ್ಲಿ. ಹೀಗಾಗಿ ಅವ್ರಿಗೂ ಕೂಡ ನಾವು ಅದಕ್ಕೆ ಈಗ ನಾಳೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ನಲ್ಲಿ ಅದಕ್ಕೆ ಒಂದು ಸ್ಪೆಷಲ್ ಆಗಿ ನಾವು ಅದನ್ನು ಒತ್ತನ್ನು ಕೊಡ್ತಾ ಇದ್ದೀವಿ. ಆ ಸಪ್ಲೈ ಚೈನ್ ಇದೆಯಲ್ಲ, ಆ ಸಪ್ಲೈ ಚೈನ್ ಇವತ್ತು ದಿವಸ ಇಲ್ಲಿನೇ ಮ್ಯಾನುಫ್ಯಾಕ್ಚರ್, ಬೇರೆ ಎಲ್ಲೂ ಮುಂದೆ ಇಂಪೋರ್ಟ್ ಮಾಡ್ಕೊಳ್ಳದೆ ಇಲ್ಲಿನೇ ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಆಗಬೇಕು. ಈ ಸ್ಪೇರ್ ಪಾರ್ಟ್ಸ್ ಆಗಲಿ ಇನ್ನೊಂದು ಆಗಲಿ ಆಗಬೇಕಾಗ್ತದೆ ಅಂತೇಳಿ ನಾವು ಪ್ರಯತ್ನ ಮಾಡ್ತೀವಿ.
ತುಮಕೂರಿನಲ್ಲಿ ಕೇಂದ್ರ ಸಚಿವರು ಎಚ್. ಡಿ. ಕುಮಾರಸ್ವಾಮಿ ಅವರನ್ನು ನೋಡಲು ನೆರೆದ ಜನಸಾಗರ.
ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಕೃಷಿ ಸಖಿಯಾಗಿ ತರಬೇತಿ ಪಡೆದ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಶ್ರೀಲತಾ ರಾಜೀವ್ ಅವರಿಗೆ ನೈಸರ್ಗಿಕ ಕೃಷಿ ತರಬೇತಿ ಪ್ರಮಾಣಪತ್ರ ನೀಡಿದರು.
उत्तर कन्नड़ कर्नाटका से श्रीलता राजीव हेगड़े जी, हमारी कृषि सखी दीदी श्रीलता राजीव हेगड़े।
ಕಾಶಿಯ ಗಂಗಾ ನದಿಯ ಪೂಜೆಯಲ್ಲಿ ನಿರತರಾದ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ತನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ ಕಾಂಗ್ರೆಸ್ ಪಾರ್ಟಿಯ ರಾಹುಲ್ ಗಾಂಧಿ.
Namaskar. Thank you for the birthday wishes. जन्मदिन की शुभकामनाओं के लिए आप सबको दिल से धन्यवाद। This T-shirt for me symbolizes transparency, simplicity and perseverance. I'm sure you use these values and fight for these values in your life of transparency, perseverance and simplicity. Tell me where in your life you use them. Send me a video and I'll send you a white t-shirt in response. Love you all. Have a lovely day. Thank you.
ಜೊತೆಯಲ್ಲಿರುವ ಬಸವನನ್ನು ಕರೆದುಕೊಂಡು ಹೋಗುತ್ತಿರುವಾಗ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡಿರುವ ಮತ್ತೊಂದು ಬಸವ.
ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಸಿರಸಿಯಿಂದ ಹೊರಟ KSRTC bus Sirsi Bisalakoppa Sirsi ಬೆಳಗ್ಗೆ 8:30ಕ್ಕೆ ಬಿಸಲಕೊಪ್ಪ ಬಂದು ತಲುಪುವುದು. ಈ ಬಸ್ಸಿನ ಸಹಾಯದಿಂದ ಶಾಲಾ ಮಕ್ಕಳು ಶಾಲೆಗೆ ಸರಿಯಾದ ಟೈಮಿಗೆ ಹೋಗಿ ಮುಟ್ಟಬಹುದು. ಇದು ಒಂದು ಸರ್ಕಾರದ ಒಳ್ಳೆಯ ನಿರ್ಧಾರ. ಕೇಂದ್ರ ಸಚಿವ HD Kumaraswamy ಅವರು ಈ ದಿನ ಗೃಹ ಸಚಿವ ಅಮಿತ್ ಶಾ ಮತ್ತು ರೈಲ್ವೆ ಸಚಿವರನ್ನು ಭೇಟಿ ಮಾಡಿ ರಾಜ್ಯದಲ್ಲಿ ಅರ್ಧದಲ್ಲೇ ನಿಂತಹ ರೈಲ್ವೆ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಒತ್ತು ನೀಡಿದರು. ಶ್ರೀಲಂಕಾ ಟೀಮ್ನ ಮಾಜಿ ಕ್ರಿಕೆಟರ್ ಸ್ಪಿನ್ ಮಾಂತ್ರಿಕ ಮುತ್ತಯ್ಯ ಮುರಳೀಧರನ್ ಧಾರವಾಡದಲ್ಲಿ ತಂಪು ಪಾನೀಯದ ಫ್ಯಾಕ್ಟರಿ ಶುರು ಮಾಡುವುದಾಗಿ ಒಪ್ಪಿಕೊಂಡಿರುವುದಾಗಿ ಹೇಳಿರುವ MB Patil. Renukaswamy ಕೊಲೆ ಕೇಸ್ನಲ್ಲಿ ಸಿಲುಕಿಕೊಂಡಿರುವ ಕರ್ನಾಟಕದ ಪ್ರಸಿದ್ಧಿ ನಟ ಡಿ ಬಾಸ್ ಅಂತಾನೆ ಕರೆಸಿಕೊಳ್ಳುವ ದರ್ಶನ್ ಇಂದು ದಿನ ಜೈಲಿಗೆ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ಕಾರಣ ಪೊಲೀಸರು ತಮ್ಮೆಲ್ಲ ತನಿಖೆಗಳನ್ನು ಮುಗಿಸಿದ್ದು ಮತ್ತೆ ತಮ್ಮ ಕಸ್ಟಡಿಗೆ ಇಂದು ತೆಗೆದುಕೊಳ್ಳದೇ ಇರಬಹುದು.
చూసేకి అగ్గిరవ్వ మాదిరి ఉంటాడే నా సామే.
ನನ್ಗೂ ನಿನ್ಗೂ ಹೆಂಗಾಗ್ಲೋಯ್ತು ಮಂಜು, ನನ್ಗೂ ನಿನ್ಗೂ ಹೆಂಗಾಗ್ಲೋಯ್ತು ನಂಜು. ನೀನ್ ನನ್ನ ಟೀ ಬೆಳಕಂಗಿದ್ದೆ ನಂಜು, ಮಾಗಿಲ್ ಹುಲ್ಮೇಲ್ ಮಲ್ಗಿದ್ದಂಗೆ ಮಂಜು.